ಬಂದ್ರೆ ಇವತ್ತು ನಾವು ಮುರುಡೇಶ್ವರಕ್ಕೆ ಬರೋಣ ಫೈನಲಿ ಮುರುಡೇಶ್ವರ ಬಸ್ ಸ್ಟ್ಯಾಂಡ್ ಮುರುಡೇಶ್ವರ ದೇವಸ್ಥಾನ ಬೆಂಗಳೂರಿಂದ ಡೈರೆಕ್ಟ್ ಟ್ರೈನ್ಗಳಿವೆ ಬಸ್ಗಳು ಸಿಗ್ತವೆ ಬಟ್ ಅದು ನಾಳೆ ಎಷ್ಟು ಎಷ್ಟು ಫಾಸ್ಟು ಟ್ರೈನ್ ಬಂದು ನೂರ ಹತ್ತು ರೂಪಾಯಿ ಹಚ್ಚಿ ಟ್ರೈನಲ್ಲಿ ಬಂದು ಅಲ್ಲಿಂದ ಆಟೋದಲ್ಲಿ ನೂರ ಹತ್ತು ಅರವತ್ತು ರೂಪಾಯಿ ಇಲ್ಲಿ ಬಂದರೆ ನಿಮಗೆ ಇಲ್ಲಿ ಹೋಟೆಲ್ಗಳು ಸಿಗುತ್ತೆ ಸ್ಟೇಗೆ ನಿಮಗೆ ದೇವಸ್ಥಾನ ಇಯರ್ ಬೈ ಆಬೇಕಂದ್ರೆ ತೌಸಂಡ್ ಪ್ಲಸ್ ಆಗುತ್ತೆ ತೌಸಂಡ್ ಟು ತೌಸಂಡ್ ಆಗುತ್ತೆ ಸರ್ ಟೋಟಲ್ ಸ್ವಲ್ಪ ಒಂದು ಹಂಡ್ರೆಡ್ ಮೀಟರ್ ಟು ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸ್ ಇದ್ದರೆ ಒಂದು ಒಂಬೈನೂರು ರೂಪಾಯಿ ಆಗುತ್ತೆ ಒಂಬೈನೂರು ರೂಪಾಯಿ ಟೋಟಲ್ ಸಿಗುತ್ತೆ ಸ್ಟೇಟು ಸ್ಟ್ಯಾಚು ಮುರುಡೇಶ್ವರ ಕಲ್ಯಾಣಿ ದೀಪೋತ್ಸವ ಮತ್ತು ಏನಾದ್ರು ಜಾತ್ರೆ ಮಾಡ್ತಾರೆ ಮಾಡ್ತಾರೆ ಎಲ್ಲ ರಸೋತ್ಸವ ಎಲ್ಲ ಮಾಡ್ತಾರೆ ದಲ್ಲಿ ದೇವಸ್ಥಾನ ಇತ್ತು ಅತಿ ಎತ್ತರದ ಗೋಪುರ ಇದೆ ಮುರುಡೇಶ್ವರ ಗೋಪುರ ಈ ಒಂದು ಗೋಪುರದ ಮೇಲೆ ಹೋಗಿದ್ರೆ ಇಡೀ ಮುರುಡೇಶ್ವರ ಒಂದು ಚೆನ್ನಾಗಿ ಕಾಣುತ್ತೆ ಒಂದು ನದಿ ವ್ಯೂ ಪಾಯಿಂಟ್ ಎಲ್ಲ ಒಂದು ಶಿವನ ದೇವಸ್ಥಾನ

शिवं महुकाररूपं शिवं शिवं महासूर्यचन्द्रादिनेत्रं पवित्रं महाकाढति मिदान्तकं राय च नमः शिवाय च शिवतराय च भवहराय च महाप्राणदीपं शिवं शिवं भजे मञ्जुनाथं शिवं शिवोऽद्वैतभास्करम् अर्धनारीश्वरं तृचितङ्गमं चतुरुधदिसङ्गमौ पञ्चभूतात्मकं षट्शत्रुनाशकं सप्तस्वरेश्वरौ रसमनोहरं दशदिशासु विमलम् एकादशोज्ज्वलं मेखनाथेश्वरं प्रस्तुतिमशङ्करं प्रणतजनकिङ्करौ दुर्जनभयङ्करौ सज्जनशुभङ्करौ प्रकृतिहितकारकम् कृतिनिततारकं भुवनभव्यभवनायकं भागापनं रक्षकमीशं सुरेशम् च नुद्राय च भद्राय च इन्द्राय च नित्याय च निर्मित्राय च महाप्राणदीतं शिवं शिवं भजे मञ्जुनाथं शिवं शिवं दं दं दडं दं दडं दं दडं दं दठाणिनादनवदाडम्बरं वद्धिं मिदगदिं मिदिं मिदिमिं मिथं श्रीकार श्रीकार अकारमन्तबीजाक्षरं मञ्जुनाथेश्वरं वेदमाद्यं यजुर्वेदवेद्यं सामप्रतीतं सुंदरम सौमनाथेश्वरम श्री शैलमन्दिरम श्री मल्लिकाार्जुनम उज्जैनीपुर महाकालेश्वरम वैद्यनाथेश्वरम महाभीमेश्वरम ममनालिंगेश्वरम पापदिंगेश्वरम काशीविश्वेश्वरम परम त्रिश्वेश्वरम मम कातीशवर नागलिंगेश्वरम श्री केदारमिये विश्वनाथम അഖിലലിംഗാദം അഗ്നിശോഹാദ അനാദി അമേയം അജേയം അചിന്യം അമോഘം അമോഹ അനന്ത അഖണ്ടിം അജേയം അചിന്യം അമോഘം ಆ ಒಂದು ಆತ್ಮಲ ಆ ಒಂದು ಆತ್ಮಲಿಂದ ಪ್ರತಿಯ ಅಲ್ಲಿ ನೋಡಿ ರಾವಣ ಏನು ಮಾಡ್ತಾರೆ ಅದನ್ನು ತೆಗಿಬೇಕು ಹೇಳಿ ಟ್ರೈನ್ ಮಾಡ್ತಾರೆ ಬಟ್ ಆಗ ಏನಾಗುತ್ತೆ ಆ ಒಂದು ಲಿಂಗ ಚಿತ್ರ ಚಿತ್ರ ಆಗುತ್ತೆ ಅಲ್ಲಿ ಆ ಒಂದು ತುಂಡು ಇಂದಿನ ಸೂರತ್ ಕಲ್ನಲ್ಲಿ ಒಂದು ಶಿವಲಯವಾಗಿ ಪ್ರತಿಷ್ಠಾಪನೆಯಾಗಿದೆ ಮತ್ತೊಂದು ತುಂಡುಗಳು ಅಲ್ಲಿಂದ ಇಪ್ಪತ್ತೇಳು ಕಿಲೋಮೀಟ್ರ್ ಇಪ್ಪತ್ತೇಳು ಕಿಲೋಮೀಟ್ರ್ ದೂರದಲ್ಲಿರುವ ಸಜ್ಜೇಶ್ವರ ಎಂಬ ಸ್ಥಳದಲ್ಲಿ ಇನ್ನೊಂದು ತುಂಡು ಲಿಂಗ ಆಗಿ ಅಲ್ಲಿ ಪ್ರತಿಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಹೀಗೆ ನೋಡ್ತಾ ಹೋದರೆ ಹಾಗೆ ಅಲ್ಲಿಂದ ಆ ಒಂದು ಮುಧೇಶ್ವರ ಕ್ಷೇತ್ರದಿಂದ ಹದಿನಾರರಿಂದ ಹತ್ತೊಂಬತ್ತು ಕಿಲೋಮೀಟರ್ ತು ಇರುವ ಅಂತ ಹೇಳಿ ಒಂದು ಸ್ಥಳದಲ್ಲಿ ಗುಡೇಶ್ವರನಾಗಿ ಈಗಿನ ಗುಣವಂತ ಹೇಳಿ ಕರೀತಾರೆ ಸ್ಥಳ ಆ ಒಂದು ಸ್ಥಳದಲ್ಲಿ ಗುಣೇಶ್ವರ ಆಗಿ ಪ್ರತಿಷ್ಠಾಪನೆ ಆಗಿದೆ ಅಂತಿಮವಾಗಿ ಆ ಒಂದು ಲಿಂಗಕ್ಕೆ ಬಟ್ಟೆ ಸುತ್ತಿರಲ್ಲ ಆ ಒಂದು ಬಟ್ಟೆಯನ್ನು ಕುಂದುಕ ಕುಂದುಕಾಗಿರಿ ಒಂದು ಸ್ಥಳ ಕುಂದಕಾಗಿರಿ ಅಂತೇಳಿ ಒಂದು ಸ್ಥಳದಲ್ಲಿ ಕುಂದುಕ ಬೆಟ್ಟ ಅಂತ ಹೇಳಿ ಆ ಒಂದು ಸ್ಥಳವನ್ನು ಕರೀತಾರೆ ಆ ಒಂದು ಸ್ಥಳದಲ್ಲಿ ಯಾವ ಒಂದು ಬಟ್ಟೆ ಹೋಗಿ ಸೇರುತ್ತೆ ಅಲ್ಲಿ ವೃದೇಶ್ವರ ಅಂತ ವೃದ್ಧೇಶ್ವರ ಅಂತ ಆಗಿ ಆ ಒಂದು ಲಿಂಗ ಆಗಿ ಅದನ್ನು ಆ ಒಂದು ಬಟ್ಟೆ ಪರಿವರ್ತನೆ ಆಗುತ್ತಿಲ್ಲ ಈ ಒಂದು ಘಟನೆ ನಡೆದ ಮೇಲೆ ಈ ಒಂದು ಸ್ಥಳವನ್ನು ಈ ಒಂದು ಸ್ಥಳನ ವೃಡೇಶ್ವರ ಅಂತ ಕರೆಯ ಕರೀತಿದ್ರು ಈ ಒಂದು ಸ್ಥಳ ಈ ಒಂದು ಹೆಸರನ್ನು ಮರುಪರಿ ಮರು ನಾಮಕರಣ ಮಾಡಿ ಹೃದಯ ವೃಡೇಶ್ವರನ ಮುರುಡೇಶ್ವರ ಅಂತೇಳಿ ಒಂದು ಈ ಒಂದು ಸ್ಥಳವನ್ನು ನಾಮಕರಣ ಮಾಡುತ್ತಾರೆ ಆ ಒಂದು ಕಾಲದಲ್ಲಿ ಆದ್ದರಿಂದ ಆ ಒಂದು ಕಾಲದಿಂದಲೂ ಈ ಒಂದು ಸ್ಥಳವನ್ನು ಅಂತ ಹೇಳಿ ಕರಿತೇವೆ ನೋಡಿ ಈ ಒಂದು ಸ್ಥಳದಲ್ಲಿ ನೀವೇನು ನೋಡ್ತಾ ಇದ್ದೀರಾ ಈ ಒಂದು ಲಿಂಗ ಶಿವ ಒಂದು ಶಿವದ ಲಿಂಗ ಶಿವ ಸ್ಟ್ಯಾಚು ಹಾಗೂ ಈ ಒಂದು ಶಿವ ಸ್ಟ್ಯಾಚ್ಯೂ ಮುಂದೆ ಒಂದು ರಾಜಗೋಪುರ ಇದೆ ಇವೆರಡೂ ಈ ಒಂದು ಸ್ಥಳದಲ್ಲಿ ಫೇಮಸ್ She was. she